ಎಲ್ರಿಗೂ ನಮಸ್ಕಾರ, ಅದು ಸ್ಟ್ರೈಟ್ ಟಾಕ್ ಯೂಟ್ಯೂಬ್ ಚಾನಲ್. ನಾನು SS Prakash Raj, ಪಕ್ಕಳ್ಳಿ ಹುಡುಗ. ಪ್ರಿಯ ವೀಕ್ಷಕರೇ, ಅಜಿತ್ ಹನುಮಕ್ಕನವರು ದರ್ಶನ್ ಅವರನ್ನು ಟಾರ್ಗೆಟ್ ಮಾಡಿ ಮಾತಾಡ್ತಿದ್ದಾರೆ. ದರ್ಶನ್ ಅವ್ರನ್ನು ವೈಯಕ್ತಿಕವಾಗಿ ತಗೊಂಡು ಪ್ರತಿಯೊಂದು ಹಂತದಲ್ಲೂ ದರ್ಶನ್ ಅವ್ರ ಬಗ್ಗೆನೇ ಮಾತಾಡ್ತಿದ್ದಾರೆ ಈ ಅಜಿತ್ ಹನುಮಕ್ಕನವರು. ಮೊನ್ನೆ ತಾನಷ್ಟೇ ಅಜಿತ್ ಅವರು ದರ್ಶನ್ ಅವರಿಗೆ ಏಕವಚನದಲ್ಲಿ ಮಾತಾಡಿದ್ದಾರೆ. ದರ್ಶನ್ ಐವನ್, ದರ್ಶನ್ ದನ ಇದ್ದಂಗಿದ್ದಾನೆ, ಅವನಿಗೇನ್ರಿ ಆಗಿದೆ ಅಂತ. ರೇ ಅಜಿತ್ ಹನುಮಕ್ಕನವರೇ, ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ಬೇಕಾದ್ರೆ ಫಸ್ಟ್ ನಾವೇಗಿದೀವಿ ಅಂತ ಥಿಂಕ್ ಮಾಡಬೇಕು. ಅದೇ ಅಲ್ಲದೆ ಒಬ್ಬ ವ್ಯಕ್ತಿ ಬಗ್ಗೆ ಅಷ್ಟು ಓಪನ್ ಆಗಿ ಕೆಟ್ಟದಾಗಿ ಏಕವಚನದಲ್ಲಿ ಮಾತಾಡ್ತಿರಲ್ಲ, ದರ್ಶನ್ಗೆ ನೀವೇನಾರು ಅನ್ನ ಹಾಕಿದ್ರಾ? ದರ್ಶನ್ ಅವ್ರನ್ನ ನೀವೇನಾರು ಸಾಕಿದ್ರಾ? ಎಸ್, ಒಪ್ಕೊಳ್ಳೋಣ ರೀ, ದರ್ಶನ್ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಒಂದು ಫೋನ್ ಕಾಲಲ್ಲಿ ಹೋಗುವಂಥದ್ದು ಮ್ಯಾಟ್ರನ್ನ ಇಲ್ಲಿ ತಂದು ನಿಲ್ಸಿದ್ದಾರೆ. ಓಕೆ, ಕಾನೂನು ಪ್ರಕಾರ ದರ್ಶನ್ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅದಾಗುತ್ತೆ. ಹಾಗಂತ 24 ಗಂಟೆಗಳ ಕಾಲ ನಿಮ್ಮ ಮೀಡಿಯಾದವರು ಹಾಕೊಂಡು ಗುಮ್ತಾ ಇದೀರಲ್ಲ, ದರ್ಶನ್ ಅವರು ಮಾಡಿರೋ ತಪ್ಪನ್ನ ಬೇರೆ ಯಾರು ಮಾಡೇ ಇಲ್ವಾ? ಎಲ್ಲೂ ತಪ್ಪು ನಿಮಗೆ ಕಂಡೇ ಇಲ್ವಾ? ಕೊಲೆ ಆಗೇ ಇಲ್ವಾ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ? ಯಾಕ್ರಿ ಅಜಿತ್ ಅವರೇ ಪ್ರತಿಯೊಂದು ಹಂತದಲ್ಲಿ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ? ಯಾಕೆ 2 ವರ್ಷಗಳ ಹಿಂದೆ ಮೀಡಿಯಾದವರಿಗೆ ದರ್ಶನ್ ಬೈದಿದ್ರು ಅಂತನಾ? ಗೊತ್ತು ಬಿಡ್ರಿ, ಓಪನ್ ಆಗಿ ಆ ಥರ ಬೈದಿದ್ಕೆ ತಾನೆ ನೀವುಗಳು ಇವತ್ತು ಮೀಡಿಯಾದವರು ಅವ್ರನ್ನ ಟಾರ್ಗೆಟ್ ಮಾಡಿ ಪ್ರತಿಯೊಂದು ಹಂತದಲ್ಲೂ ಅವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡ್ತಿರೋದು. ಮಾತಾಡಿ, ಅಂದರೆ ಒಬ್ಬ ವ್ಯಕ್ತಿಗೆ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ನಿಮಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತೋ ಬೇರೆ ವ್ಯಕ್ತಿಗೂ ಅಷ್ಟೇ ರೆಸ್ಪೆಕ್ಟ್ ಇರುತ್ತೆ. ಅವರಿಗೆ ಶಿಕ್ಷೆ, ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡೋಕ್ಕೆ ಕಾನೂನಿದೆ. ನೀವು ವಿಚಾರಗಳನ್ನ ಜರ್ನಲಿಸ್ಟ್ ಆಗಿ ವಿಚಾರಗಳನ್ನ ನ್ಯಾಯವಾಗಿ ಜನರಿಗೆ ತಲುಪಿಸೋ ಕೆಲಸ ಮಾಡಿ. ಅದು ಬಿಟ್ಟು ದರ್ಶನ್ ಫ್ಯಾನ್ಸ್ಗಳು ಹುಚ್ಚರಂತೆ, ದರ್ಶನ್ ಫ್ಯಾನ್ಸ್ಗಳಿಗೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಂತೆ, ಕತ್ತೆ ಜುಟ್ಟು ಕುದುರೆ ಬಾಲ, ಈ ಥರ ಎಲ್ಲ ಯಾಕ್ರಿ ಮಾತಾಡ್ತೀರಾ? ಏನು TV ಒಳಗೆ ಕುತ್ಕೊಂಡಿನಿ ಅಂತನಾ? ನಿಮಗೇನು ಭಯ ಇಲ್ಲ ಅಂತನಾ? ರೀ, ನಿಮ್ಗೆ ಯಾರು ಏನು ಮಾಡಲ್ಲ. ಅರೆ, ಸಮಾಜಕ್ಕೆ ಸಂದೇಶನ ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಅದು ಬಿಟ್ಟು ಏಕವಚನದಲ್ಲಿ ಮಾತಾಡ್ತಾ ನೀವು ಒಬ್ಬ ವ್ಯಕ್ತಿನೇ ಟಾರ್ಗೆಟ್ ಮಾಡಿ 24 ಗಂಟೆ ಜೈಲ್ ಹತ್ರ 3-4 ಕ್ಯಾಮ್ರಾ ತಗೊಂಡು ಹಿಡ್ಕೊಂಡು ದರ್ಶನ್ ಏನ್ ಮಾಡ್ತಿದ್ದಾನೆ, ದರ್ಶನ್ ಏನೇ ಎಲ್ಲಿ ಕುತ್ಕೊಂಡಾನೆ, ದರ್ಶನ್ ಯಾರ ಜೊತೆ ಮಾತಾಡ್ತಿದ್ದಾನೆ, ಯಾರು ಬಂದ್ರು ದರ್ಶನ್ ನೋಡಕ್ಕೆ, ದರ್ಶನ್ ನೋಡ್ಕೊಂಡ್ ಬಂದವ್ರು ಏನ್ ಮಾತಾಡ್ತಿದ್ದಾರೆ, ದರ್ಶನ್ ಬಗ್ಗೆ ಯಾರು ಪರವಾಗಿ ಮಾತಾಡಿದ್ರೆ ಅವ್ರನ್ನ ಟಾರ್ಗೆಟ್ ಮಾಡ್ತೀರಾ? ಅವ್ರನ್ನ ಟಾರ್ಗೆಟ್ ಮಾಡಿ ಅವ್ರನ್ನ ನೀವು ತೇಜೋವಧೆ ಮಾಡೋಂಥ ಕೆಲಸ ಮಾಡ್ತೀರಾ? ಯಾಕೆ ಬೇಕ್ರಿ ಅಜಿತ್ ಹನುಮಕ್ಕನವರೇ? ಸಮಾಜಕ್ಕೆ ನ್ಯಾಯ ದೊರಕಿಸ, ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡೋಂಥ ಸುದ್ದಿಗಳನ್ನ ಕೊಡಿ ರೀ. ಇವತ್ತು ಮಣಪುರಮಲ್ಲಿ ಗಲಾಟೆ ಆಯ್ತು, ಏನ್ ಮಾಡ್ತಿದ್ದೀರಾ? ಉತ್ತರ ಪ್ರದೇಶದಲ್ಲಿ ದಲಿತರ ಹೆಣ್ಮಕ್ಳು ನೇತಾಕ್ತಿದ್ದಾರೆ, ಇದ್ರ ಬಗ್ಗೆ ಮಾತಾಡಿ, ಖುಷಿ ಪಡೋಣ. ದಲಿತನ ಕ್ಷೌರಿಕಂಗಡಿಯಲ್ಲಿ ಕೊಲೆ ಮಾಡಿದ್ರು, ಚುಚ್ಚಿ ಸಾಯಿಸಿದ್ರು, ಇದ್ರ ಬಗ್ಗೆ ಮಾತಾಡಿ. ಯಾಕೆ ಪದೇ ಪದೇ ದರ್ಶನ್ ಅವ್ರನ್ನ ಟಾರ್ಗೆಟ್ ಮಾಡಿ, ಪದೇ ಪದೇ ಆ ವ್ಯಕ್ತಿನೇ ಟಾರ್ಗೆಟ್ ಮಾಡಿ ಮಾತಾಡ್ತೀರಾ? TRPಗೋಸ್ಕರನಾ?
ಯಾಕೆ ದರ್ಶನ್ ಅವರು ಈ ಸಬ್ಜೆಕ್ಟ್ ಈ ಕೇಸ್ ಇಲ್ಲ ಅಂದಿದ್ರೆ ಏನು ಮಾಡ್ತಿದ್ರಿ? ಹಾಂ, ದರ್ಶನ್ ಹೆಸರು ಹೇಳ್ಕೊಂಡು TRPಲಿ ಅನ್ನ ತಿಂತಿದ್ರಿ ಅಂತ ನಮ್ಗೆ ಗೊತ್ತಾಯ್ತು ಬಿಡಿ. ಓಕೆ, ಅಜಿತ್ ಹನುಮಕ್ಕನವರೇ, ಇನ್ನು ಮುಂದೆ ಆದರೂ ಬೇರೆಯವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ಯಾಕಂದರೆ ನಿಮ್ಮಂಗೆ ಬೇರೆಯವ್ರಿಗೂ ಕೂಡ ಫ್ಯಾಮಿಲಿ ಇರುತ್ತೆ. ನಿಮಗೆ ಎಷ್ಟು ರೆಸ್ಪೆಕ್ಟ್ ಇರುತ್ತೋ ಬೇರೆಯವ್ರಿಗೂ ಅಷ್ಟೇ ರೆಸ್ಪೆಕ್ಟ್ ಇರುತ್ತೆ. ನೀವು ಜರ್ನಲಿಸ್ಟು, ಮೀಡಿಯಾ ಮುಂದೆ ಜನಕ್ಕೆ ನಾಲ್ಕು ಒಳ್ಳೆ ಗುಡ್ಡು ಸಂದೇಶಗಳನ್ನು ಕೊಡಿ, ಮಾಹಿತಿಗಳನ್ನ ಕೊಡಿ. ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.